ನಮಸ್ಕಾರ. ಹುಬ್ಬಳ್ಳಿಯ ನಿರಂಜನ್ ಹಿರೇಮಠರವರ ಪುತ್ರಿ ನೇಹಾ ಹಿರೇಮಠ ಅವರ ಅಮಾನುಷವಾಗಿ ಕೊಲೆ ಮಾಡಿದ್ರಲ್ಲ, ಇದು ಅತ್ಯಂತ ಖಂಡನೀಯ. ಮತ್ತು ಬಂಧುಗಳೇ, ನಾನು ನಿಮ್ಮ ಹತ್ರ ಹೇಳೋಕೆ ಇಷ್ಟಪಡ್ತೀನಿ, ಇದು ಯಾವುದೇ ವೈಯಕ್ತಿಕ ಅಲ್ಲ, ವೈಯಕ್ತಿಕ ಅಲ್ಲ, ವೈಯಕ್ತಿಕ ಅಲ್ಲ, ವ್ಯವಸ್ಥಿತ ಷಡ್ಯಂತ್ರ, ಲವ್ ಜಿಹಾದೆ. ಬಹಳ ಸ್ಪಷ್ಟವಾಗಿ ಹೇಳ್ತಿದ್ದೀನಿ. ಇವತ್ತು ಇಡೀ ಹಿಂದೂ ಸಮಾಜ ನಿಂತಿದೆ ಕಣ್ಣೆದುರಿಗೆ. ಬಂಧುಗಳೇ, ಇದು ಲವ್ ಜಿಹಾದ್. ಹೀಗಾಗಿ ಇಂಥ ಲವ್ ಜಿಹಾದಿಗಳಿಗೆ ತಕ್ಕ ಶಿಕ್ಷೆ ಆಗಬೇಕು. ಒಂದು ಗಲ್ಲಿಗೇರಿಸಿ, ಆಗಿಲ್ಲ ಎನ್ಕೌಂಟರ್ ಮಾಡಿ. ನನಗೆ ಈ ಸರ್ಕಾರದ ಮೇಲೆ ವಿಶ್ವಾಸನೇ ಇಲ್ಲ. ಇವರೇನಾದರೂ ನ್ಯಾಯ ಕೊಡಿಸ್ಬೇಕು ಅಂತ ಆಲೋಚನೆ ಮಾಡಿದರೆ ತಕ್ಷಣ ಎನ್ಕೌಂಟರ್ ಮಾಡ್ತಿದ್ರು. ಏನೋ ಹತ್ಯೆಗೀಡಾದಂಥ ಮಗುವಿಗೆ ನ್ಯಾಯ ಸಿಗ್ತಿತ್ರಿ, ಆ ಆತ್ಮಕ್ಕೆ ಶಾಂತಿ ಸಿಗ್ತಿತ್ತು. ನೀವು ಮಾಡೋದಿಲ್ಲ, ನಿಮಗೆ ಆ ಯೋಗ್ಯತೆಯೂ ಇಲ್ಲ. ಕಾರಣ ಇಷ್ಟೇ, ಓಲೈಕೆ ರಾಜಕಾರಣ ಬಿಟ್ಟು ಬಿಡಿ. ಹಿಂದೂ ಸಮಾಜ ಹೇಡಿ ಸಮಾಜ ಅಲ್ಲ. ಇದಕ್ಕೆ ನಾವು ಉತ್ತರ ಕೊಡ್ತೀವಿ, ಸಜ್ಜು ಆಗಿದ್ದೀವಿ. ನಿಮಗೆ ಯೋಗ್ಯತೆ ಇದ್ದರೆ, ನಿಮಗೆ ತಾಕತ್ತಿದ್ರೆ ಸಂಪೂರ್ಣ ಫ್ರೀ ಹ್ಯಾಂಡ್ ಪೊಲೀಸ್ನವ್ರಿಗೆ ಕೊಡಿ. ಕರ್ನಾಟಕ ಪೊಲೀಸ್ ಶಕ್ತಿ ಏನು ಅಂತ ಇಡೀ ದೇಶಕ್ಕೆ ಗೊತ್ತಿದೆ. ಅಂಥ ವೀರವರಿದ್ದಾರೆ, ನ್ಯಾಯವನ್ನು ಕೊಡಿಸ್ತಕ್ಕಂಥ ಶಕ್ತಿ ಪೊಲೀಸ್ನವ್ರಿಗಿದೆ. ಬಿಡಿ ಅವ್ರಿಗೆ, ಫ್ರೀ ಹ್ಯಾಂಡ್ ಕೊಡಿ ಅವ್ರಿಗೆ. ಅದು ನಿಮಗಾಗಿಲ್ಲ, CBIಗೆ ಈ ತನಿಖೆಯನ್ನು ಒಪ್ಪಿಸಿ. ನೀವು ಯೋಗ್ಯತೆ ಇಲ್ಲ ರೀ, ನೀವು ಮಾಡಲ್ಲ, ಗೊತ್ತಿದೆ. ತಕ್ಷಣ ಇದನ್ನು CBI ಕೊಡಬೇಕು. ಇದು ನನ್ನೊಬ್ಬಳ ಕೂಗಲ್ಲ, ಇದು ಇಡೀ ಹಿಂದೂ ಸಮಾಜದ ಕೂಗು. ಇನ್ನೊಂದು ಮಾತು ಹೇಳ್ತೇನೆ, ತುಂಬ ಜನ ತಾಯಂದಿರಿದ್ದೀರಿ. ತಾಯಂದಿರೇ, ನಮ್ಮ ಮಕ್ಕಳ ಬಗ್ಗೆ, ನಮ್ಮ ಯುವತಿಯರ ಬಗ್ಗೆ ದಯವಿಟ್ಟು ಗಮನಿಸ್ತಾ ಇರಿ. ಯಾವ ಮಗುವು ಇಂಥ ಜಿಹಾದಿಗೆ ಬಲಿಯಾಗಬಾರದು. ಕಾಲೇಜು ವಿದ್ಯಾರ್ಥಿನಿಯರೇ, ಗಮನದಲ್ಲಿ ಇಟ್ಕೊಳ್ಳಿ, ಯಾವುದೇ ಆಮಿಷಕ್ಕೂ ಬಲಿಯಾಗಬೇಡಿ, ಜೀವನವನ್ನು ಬರ್ಬಾದ್ ಮಾಡ್ಕೊಳ್ಬೇಡಿ. ನಿಮ್ಮ ಹೆತ್ತ ತಂದೆ ತಾಯಿಗಳು ನಿಮಗೋಸ್ಕರ ದೊಡ್ಡ ದೊಡ್ಡ ಕನಸುಗಳನ್ನು ಕಟ್ಕೊಂಡಿರ್ತಾರೆ. ಆ ಕನಸನ್ನು ನುಚ್ಚು ನೂರು ಮಾಡಬೇಡಿ, ಇಂಥ ಜಿಹಾದಕ್ಕೆ ಬಲಿಯಾಗಬೇಡಿ. ಈ ಮುಖಾಂತರ ನಾನು ನಿಮ್ಮಲ್ಲಿ ಇದನ್ನು ವಿನಂತಿ ಮಾಡ್ಕೊಳ್ತೇನೆ. ಇನ್ನೊಂದು ವಿಷಯವನ್ನು ನಿಮ್ಮ ಮುಂದೆ ಇಡ್ತೀನಿ. ಇನ್ ಕೇಸ್ ಕಾಲೇಜಿನಲ್ಲಿ ಯಾವನೇ ಹುಡುಗಿಯರಿಗೆ ಬಂದು ಟಾರ್ಚರ್ ಕೊಟ್ಟರೆ ಅಥವಾ ಕಿರಿಕಿರಿ ಮಾಡಿದರೆ ತಕ್ಷಣ ಬಜರಂಗದಳದ ಕಾರ್ಯಕರ್ತರಿಗೆ, ವಿಶ್ವ ಹಿಂದೂ ಪರಿಷತ್ತಿನ ಕಾರ್ಯಕರ್ತರಿಗೆ ಫೋನ್ ಮಾಡಿ. ಸಂಪೂರ್ಣ ನಿಮ್ಮ ರಕ್ಷಣೆಗೆ ನಮ್ಮ ಸಂಘಟನೆ ಯಾವತ್ತೂ ಕಟಿಬದ್ಧವಾಗಿ ಕೆಲಸ ಮಾಡ್ತದೆ ಅಂತ ಹೇಳ್ತಾ ನನ್ನ ಮಾತಿಗೆ ವಿದಾಯ ಹೇಳ್ತೇನೆ. ಜೈ ಶ್ರೀರಾಮ್.
ಇವತ್ತಿನ ದಿನ ಈ ಘಟನೆ ಏನಿದೆ, ಹುಬ್ಬಳ್ಳಿಯಲ್ಲಿ ನಡೆದಂಥ ಘಟನೆ, ನೇಹಾ ಹಿರೇಮಠ ಅವರ ಕೊಲೆ, ಇದು ಒಂದು ಮಾನವ ಕುಲ ತಲೆ ತಗ್ಗಿಸುವಂಥ ವಿಚಾರ, ನಾಚಿಕೆ ಪಡುವಂಥ ವಿಚಾರ ಇದು. ಇಂಥ ಸಮಾಜದಲ್ಲಿ ಈ ಥರ ಒಂದು ಆಗಂತಕವಾದಂಥ ಘಟನೆಗಳು, ಇಂಥ ಕ್ರೂರಿಗಳು ಇದ್ದಾರೆ ಅನ್ನೋದು ನಮಗೆ ಇವತ್ತಿನ ದಿನ ಏನಾಗಿದೆ ಅಂದರೆ, ಪ್ರತಿ ಒಂದು ಜಾಗದಲ್ಲಿ ಹೆಣ್ಣು ಮಕ್ಕಳಿಗೆ ರಕ್ಷಣೆ ಅನ್ನೋದು ಇಲ್ಲದೆ ಹೋಗಿದೆ. ಹೆಣ್ಣು ಮಕ್ಕಳು ತಾಯಿ 9 ತಿಂಗಳು ನಮ್ಮನ್ನೇನು ಹೊತ್ತು ಹೆರ್ತಾಳೆ, ಆ 9 ಸಾರಿ ಆ ಕ್ರೂರಿ ಆ ತಾಯಿಯ ಗರ್ಭದಲ್ಲಿ ಚುಚ್ಚಿ ಕೊಲ್ಲಿದಾನೆ. ಇಂಥ ಕಠೋರವಾದಂಥ ಕಾರ್ಯ ಮಾಡಿದವನಿಗೆ ಗಲ್ಲು ಶಿಕ್ಷೆ ನೀಡಬೇಕು, ಎನ್ಕೌಂಟರ್ ಮಾಡಬೇಕು. ಇದೇ ರೀತಿ ಹೆಣ್ಣು ಮಕ್ಕಳ ಮೇಲೆ ನಡೀತಿರತಕ್ಕಂಥ ದೌರ್ಜನ್ಯ, ಯಾವುದೇ ಕೊಲೆಗಾರನಿಗೆ ಜಾತಿ ಇಲ್ಲ, ಧರ್ಮ ಇಲ್ಲ. ಈ ಥರ ವಿಚಾರಗಳನ್ನು ರಾಜಕಾರಣ ಮಾಡದೆ ಈ ಥರದ ಅಪರಾಧಗಳಲ್ಲಿ ತೊಡಗುವಂಥವರಿಗೆ ಕಠಿಣವಾಗಿ ಕ್ರಮ ತೆಗೆದುಕೊಂಡಾಗ ಮಾತ್ರ ಏನಾದರೂ ಈ ಸಮಾಜದಲ್ಲಿ ಬದಲಾವಣೆ ತರೋದಕ್ಕೆ ಸಾಧ್ಯ. ಯಾಕಂದ್ರೆ ಯಾರಿಗೆ ಭಯನೇ ಇಲ್ಲ, ಹೋಗ್ತಾರೆ, ಅವ್ರ ಪರವಾಗಿ ಯಾವನಾದ್ರೂ ಒಬ್ರು ವಕಾಲತ್ತು ವಹಿಸ್ತಾರೆ, ಅವ್ರ ಪರವಾಗಿ ವಾದ ನ್ಯಾಯವಾದಿಗಳು ವಾದ ಮಾಡ್ತಾರೆ, ಪೆಟಿಷನ್ಸ್ಗಳು ಹಾಕ್ತಾರೆ, ಕೇಸನ್ನ ಮುಂದೂಡಿಸ್ತಾರೆ, ಗಲ್ಲಾಗಬೇಕಾಗಿರೋದು ಜೀವಾವಧಿ ಮಾಡ್ತಾರೆ, ಅಲ್ಲ ಜೀವಾವಧಿ ಇಲ್ಲ 10 ವರ್ಷ 5 ವರ್ಷಕ್ಕೆ ಹೊರಗೆ ಬಂದು ಮತ್ತೆ ಈ ಥರ ಕಾರ್ಯಗಳಲ್ಲಿ ತೊಡ್ಕೊಳ್ತಾರೆ. ಆ ಥರದ ಒಂದು ಸಂದರ್ಭ ಬರಲೇಬಾರ್ದು. ಯಾವುದೇ ನ್ಯಾಯವಾದಿಗಳು ಈ ಥರದ ಅಪರಾಧದಲ್ಲಿ ತೊಡಗಿಕೊಂಡವರಿಗೆ ಯಾವುದೇ ಕಾರಣಕ್ಕೂ ವಕಾಲತ್ತು ವಹಿಸಬಾರ್ದು, ಅವರ ಪರವಾಗಿ ವಕಾಲತ್ತು ವಹಿಸಬಾರ್ದು. ಹಾಗಾಗಿ ಹೇಳ್ತೀನಿ, ಈ ಸಮಾಜದಲ್ಲಿ ಒಳ್ಳೆಯ ಸಮಾಜ ನಿರ್ಮಾಣ ಆಗಬೇಕಾದ್ರೆ ಈ ಥರದ ಕ್ರೂರಿಗಳಿಗೆ ಕಠಿಣವಾಗಿ ಶಿಕ್ಷೆ ಆಗಬೇಕು. ಅದೇ ರೀತಿ ಇವತ್ತಿನ ದಿನ ಸಾಮಾಜಿಕ ಮಾಧ್ಯಮದಲ್ಲಿ ಕೆಲವೊಂದು ಅನಿಷ್ಟವಾದಂಥ ಆ್ಯಪ್ಗಳು ಬಂದು ಇನ್ಸ್ಟಾಗ್ರಾಮು ಈ ಥರ ಅಶ್ಲೀಲವಾದಂಥ ರೀಲ್ಸ್ಗಳನ್ನು ಮಾಡಿ ಸಮಾಜವನ್ನು, ನಮ್ಮ ಭಾರತೀಯ ಸಂಸ್ಕೃತಿಯನ್ನು ಹಾಳು ಮಾಡ್ತಾ ಇದ್ದಾರೆ. ಇದರ ಮೇಲೂ ಕೂಡ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಇದರ ಮೇಲೆ ಕಠಿಣವಾದಂಥ ಕ್ರಮ ತೆಗೆದುಕೊಳ್ಳಬೇಕು. ಅಂಥ ಅನಿಷ್ಟವಾದ ಆ್ಯಪ್ಗಳನ್ನು ನಮ್ಮ ದೇಶದಿಂದ ಬ್ಯಾನ್ ಮಾಡಬೇಕು ಅಂತೇಳಿ ನಾವು ನಮ್ಮ ರಕ್ಷಣಾ ವೇದಿಕೆಯಿಂದ ಪ್ರತಿಪಾದಿಸ್ತಾ ಇದ್ದೀವಿ. ಈ ವಿಚಾರವನ್ನು ಇಲ್ಲಿಗೆ ಬಿಡದೆ ಅಪರಾಧಿಗೆ ಕಠಿಣ ಶಿಕ್ಷೆ ಆಗಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ.
ನಮ್ಮೆಲ್ರಿಗೂ ಗೊತ್ತಿರುವಂಥ ವಿಷಯ. ಆದರೆ ರಾಜ್ಯದಲ್ಲಿ ಆಗಿರ್ಬೋದು, ರಾಷ್ಟ್ರದಲ್ಲಿ ಆಗಿರ್ಬೋದು, ಯಾವುದೇ ಒಂದು ಕಾನೂನು ವ್ಯವಸ್ಥೆ ಒಂದು ಸ್ಟ್ರಾಂಗ್ ಆಗಿರಬೇಕು ಅಂತ ಹೇಳಿದ್ರೆ ಅದು ರಾಜಕೀಯ ಶಕ್ತಿಯಿಂದ ಮಾತ್ರ. ಯಾವ ಸರ್ಕಾರಗಳು ಅಧಿಕಾರದಲ್ಲಿ ಇರ್ತಾವೋ, ಅತ್ಯಾಚಾರವಾದಾಗ, ಹೆಣ್ಣಿನ ಮೇಲೆ ದೌರ್ಜನ್ಯವಾದಾಗ ಆ ಒಂದು ಕಾನೂನುಗಳು ಶಕ್ತಿಯುತವಾಗಿದ್ದಾಗ ಮಾತ್ರ ಅದಕ್ಕೆ ಸರಿಯಾದ ಒಂದು ನ್ಯಾಯವನ್ನು ಸಿಗಲಿಕ್ಕೆ ಸಾಧ್ಯ. ನಮ್ಮ ಹೋಮ್ ಮಿನಿಸ್ಟ್ರಿಗೆ ಹೇಳಿಕೆ ಕೊಡುವಂಥದ್ದೇನು ಚಟನೋ ಗೊತ್ತಿಲ್ಲ. ಹೆಣ್ಣಿನ ಮೇಲೆ ಯಾವಾಗ ಯಾವಾಗ ಈ ರೀತಿಯ ಘಟನೆಗಳಾದವೋ ಅವರು ಹೀಗೆ ಆಗಿದ್ದು ಅಂತ ಹೇಳಿ ಹೇಳಿಕೆಯನ್ನು ಕೊಟ್ಬಿಡ್ತಾರೆ. ಈ ಹೇಳಿಕೆ ಕೂಡ ಹಾಗೆ ಕೊಟ್ಟರು. ಇದು ಅವರ ಅದು ಒಂದು ಇಷ್ಟಪಟ್ಟಿದ್ದು ವಿಚಾರ, ಹಾಗಾಗಿ ಹೀಗೆ ಆಗಿದೆ ಅಂತ ಹೇಳಿ ಉತ್ತರವನ್ನು ಕೊಟ್ಟರು. ಇದು ಕೇವಲ ಇದೊಂದೇ ಹೇಳಿಕೆ ಅಲ್ಲ. ಈ ಹಿಂದೆ ವಿದ್ಯಾರ್ಥಿನಿಯರ ಶೌಚಾಲಯದಲ್ಲಿ ದೃಷ್ಟೀಕರಣವಾದಾಗ ಕೂಡ ಅದು ಮಕ್ಕಳಾಟ ಅಂತ ಹೇಳಿ ಉತ್ತರವನ್ನು ಕೊಡ್ತಾರೆ. ಅಂದರೆ ವಿದ್ಯಾರ್ಥಿನಿಯರು ಶೌಚಾಲಯಕ್ಕೆ ಹೋದಾಗ ಯಾರೋ ಬಂದು ಅದನ್ನು ದೃಶ್ಯ ಮಾಡಿದಾಗ ಅದು ಸಣ್ಣ ವಿಚಾರವ? ಇದು ಅವರ ಮನೆಯಲ್ಲಿ ಆದರೆ ಇದೇ ರೀತಿಯಾಗಿರ್ತಕ್ಕಂಥ ಉತ್ತರ ಕೊಡ್ತಾ ಇದ್ರ. ಕೇವಲ ಇದೊಂದೇ ವಿಚಾರವಲ್ಲ, ರಾಜ್ಯದಲ್ಲಿ ಈ ಹಿಂದೆ ಕೇವಲ ಒಂದೇ ಒಂದು ತಿಂಗಳುಗಳಲ್ಲಿ ಆದಂಥ ಎಲ್ಲ ಘಟನೆಗಳನ್ನು ಉದಾಹರಣೆ ತೆಗೆದುಕೊಂಡಾಗ ಅಭಿವ್ಯಕ್ತ ಸ್ವಾತಂತ್ರ್ಯ ಸತ್ತೋಗಿದೆಯಾ?
ಅಂಗಡಿಗಳಲ್ಲಿ ಹನುಮಾನ್ ಚಾಲೀಸ ಹಾಕಿದರೆ ಅಂಗಡಿ ನುಗ್ಗಿ ಹೊಡಿತಾರೆ. ರಾಮನವಮಿ ದಿವಸ ತಾವು ಆಚರಿಸಿಕೊಂಡು ರಸ್ತೆ ಮೂಲಕ ಹೋಗುವಾಗ ಹೀಗೆ ಹೇಳಬೇಕು ಅಂತ ಹೇಳಿ ಮತ್ತೊಂದು ಕೋಮುದವರು ಬಂದು ಉತ್ತರ ಕೊಡ್ತಾರೆ. ಹಾಗಿದ್ದರೆ ಕಾನೂನು ವ್ಯವಸ್ಥೆ ಇಲ್ವಾ? ಸಿದ್ದರಾಮಯ್ಯನವರು ಹೇಳ್ತಾರೆ ರಾಜ್ಯದಲ್ಲಿ ಕಾನೂನು ವ್ಯವಸ್ಥೆ ಬಹಳ ಚೆನ್ನಾಗಿದೆ ಅಂತ ಹೇಳಿ. ಹಾಗಿದ್ರೆ ಈ ಒಂದು ತಿಂಗಳ ಕಾಲ ಕಾನೂನು ವ್ಯವಸ್ಥೆ ಏನಾಗಿತ್ತು? ಪ್ರತಿ ಬಾರಿ ಹೆಣ್ಣಿನ ಮೂಲಕ ಹೆಣ್ಣಿಗೆ ದೌರ್ಜನ್ಯವಾದಾಗ ಈ ಹೇಳಿಕೆ ಕೊಡ್ತಕ್ಕಂಥ ಚಟಗಳನ್ನು ನಿಲ್ಲಿಸಬೇಕು ಮೊದಲು. ಇವನಿಗೆ ಕೇವಲ ಒಂದು ತಿಂಗಳ ಕಾಲ ಜೈಲಿನಲ್ಲಿ ನಿಲ್ಲಿಸಿ, ಕೋರ್ಟಿನ ಮೂಲಕ ಆದೇಶವನ್ನು ಕೊಡಿಸಿ ಜೈಲಿನಲ್ಲಿ ಇರಿಸಿ, ಮತ್ತೊಂದು ಸರ್ಕಾರ ಬಂದಾಗ ಅಥವಾ ಮತ್ತೊಂದು 6-7 ತಿಂಗಳ ನಂತಾಗ ಅವನು ಹೊರಗಡೆ ಬರಬಾರ್ದು. ಹೊರಗಡೆ ಬಂದಾಗ ಈ ಹೆಣ್ಣಿಗೆ ಆಗಿರ್ತಕ್ಕಂಥ ಕೃತ್ಯ ಏನಿದೆಯಲ್ಲ ಅದಕ್ಕೆ ಶೂನ್ಯ, ಅದಕ್ಕೆ ಬೆಲೆನೇ ಇಲ್ಲ. ನಾವಿಷ್ಟು ಜನ ಸೇರಿದ್ದು ಕೂಡ ಅದು ಶೂನ್ಯ. ಅವನು ಯಾವುದೇ ಕಾರಣಕ್ಕೂ ಹೊರಗಡೆ ಬರದೇ ರೀತಿಯಾಗಿರ್ತಕ್ಕಂಥ ಜೀವಾವಧಿ ಶಿಕ್ಷೆ ಅಥವಾ ಗಲ್ಲು ಶಿಕ್ಷೆಯನ್ನು ಕೊಟ್ಟಾಗ ಮಾತ್ರ ನಾವು ಮಾಡುವಂಥ ಪ್ರತಿಭಟನೆಗೆ ಉತ್ತರ ಸಿಕ್ಕಂತೆ. ಈ ಮೂಲಕ ತಮ್ಮೆಲ್ಲರನ್ನ ಕೇಳ್ಕೊಳ್ತೇನೆ, ಇದೇ ಅಂತ್ಯವಾಗಬೇಕು. ಇದಕ್ಕಿಂತ ಅಂದಾಗಿ ರಾಜ್ಯದಲ್ಲಿ ಲವ್ ಜಿಹಾದ್ ಹೆಚ್ಚಾಗಿ ನಡೀತಾ ಇದೆ, ಎಲ್ರಿಗೂ ಗೊತ್ತಿರುವಂಥ ವಿಷಯ. ಅದು ಕೇವಲ ತಮ್ಮ ಸರ್ಕಾರಕ್ಕೆ ಅಥವಾ ಮತ್ಯಾವುದೋ ಸರ್ಕಾರಕ್ಕೋ ಅಂಟುಕೊಳ್ಬಾರ್ದು ಅಂತ ಹೇಳಿ ಅದು ಪರ್ಸ್ನಲ್ ಪರ್ಸ್ನಲ್ ಅಂತ ಹೇಳ್ತಾ ಇದ್ದಾರೆ. ಇದು ಕಡಾಖಂಡಿತವಾಗಿ ಲವ್ ಜಿಹಾದ್. ಶಾಲೆಗಳಲ್ಲಿ, ಕಾಲೇಜುಗಳಲ್ಲಿ ವಿದ್ಯಾರ್ಥಿನಿಯರು ಜಾಗೃತರಾಗಬೇಕು. ಯಾವುದೋ ಒಂದು ಆಮಿಷಕ್ಕೋ ಯಾವುದೋ ಒಂದು ಸೆಂಟಿನ ವಾಸಿಗೆ ಹೋಗುವುದಲ್ಲ. ತಾಯಿಂದ ತಾಯಿಗಳು ನಮ್ಮ ಧರ್ಮದಲ್ಲೇ ಇದ್ದಾರೆ, ಯಾಕೆ ಅವರಿಂದ ಹೋಗಬೇಕು? ಫ್ರಿಜ್ನಲ್ಲಿ ಹೋಗಿರ್ತವಂಥ ಉದಾಹರಣೆಗಳು ನಮ್ಮ ಮುಂದೆ ಇದೆ. ಆದರೂ ಕೂಡ ನಾವು ಎಚ್ಚೆತ್ಕೊಳ್ತಾ ಇಲ್ಲ ಅಂತ ಹೇಳಿದ್ರೆ ಇದೇ ರೀತಿಯಾಗಿ ತಾವು ಕೂಡ ಹತ್ಯೆಗೀಡಾಗ್ತಾ ಇದ್ದೀರಾ. ಇದು ಇಲ್ಲಿಗೆ ಅಂತ್ಯವಾಗಬೇಕು ಅಂತ ಹೇಳ್ತಾ ಜೈ ಹಿಂದ್.
ಕೃತ್ಯ ಮಾಡಿದಂತ ಈ ಒಂದು ಮನಸ್ಥಿತಿ ಇರುವಂತ ಜಿಹಾದಿಗಳಿಗೆ ಶಿಕ್ಷೆ ಆಗಲೇಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಬೋಲೋ ಭಾರತ್ ಮಾತಾ ಕಿ, ಭಲೋ ಭಾರತ್ ಮಾತಾ ಕಿ, ಭಲೋ ಭಾರತ್ ಮಾತಾ ಕಿ. ಯಾಕಂದ್ರೆ ಮೊದಲು ಭಾರತೀಯರು ಭಾರತಾಂಬೆಯ ಮಡಲಲ್ಲಿದ್ದವರು. ಭಾರತಾಂಬೆನೂ ಒಂದು ಹೆಣ್ಣನೆ, ಭೂತಾಯಿನೂ ಒಂದು ಹೆಣ್ಣನೆ, ಪ್ರಕೃತಿನೂ ಒಂದು ಹೆಣ್ಣನೆ, ನಮ್ಮ ದಾಹ ನೀಗಿಸುವಂತ ಒಂದು ಗಂಗಾ ಮಾತನೂ ಒಂದು ಹೆಣ್ಣನೆ. ಹೆಣ್ಣಿಗೆ ನನ್ನ ದೇಶದಲ್ಲಿ ಒಳ್ಳೆ ಗೌರವ ಇದೆ, ಪೂಜ್ಯ ಸ್ಥಾನ ಇದೆ. ಒಂದು ಉನ್ನತ ಮಟ್ಟಿಗಿರುವಂಥ ಒಂದು ಹೆಣ್ಣಿಗೆ ಈ ಥರ ಅತ್ಯಾಚಾರ, ಅನಾಚಾರ, ಅಗೌರವ ಆಗ್ತಾ ಇರುವಂಥದ್ದು ಎಂಥ ಕ್ರೂರ ಹತ್ಯೆಗಳು, ಇಂಥ ಕೋಮುಕ ವ್ಯಾಘ್ರ ಮನಸ್ಸುಳ್ಳವ್ರು ಯಾವನೇ ಆಗಿದ್ರು ಕೂಡ ಅಂಥವ್ನಿಗೆ ಇಮ್ಮಿಡಿಯೇಟ್ಲಿನೇ ಯೋಗಿ ಆದಿತ್ಯನಾಥ ತಂದಂಥ ಸರ್ಕಾರವನ್ನ ತಂದು, ಅಂತ ಇಮ್ಮಿಡಿಯೇಟ್ಲಿ ಸೂಟ್ ಆರ್ಡ್ರವನ್ನ ತಂದು, ಅಂತ ನಾಯಕ ನನ್ನ ಸರ್ಕಾರಕ್ಕೆ, ನನ್ನ ದೇಶಕ್ಕೆ ಬೇಕಾಗ್ಯದ ವಿನ ನನಗೆ ಆ ಗ್ಯಾರಂಟಿ ಈ ಗ್ಯಾರಂಟಿ ಒಬ್ಬರು ಹೊಟ್ಟೆ ಮೇಲೆ ಹೊಡೆದು ಇನ್ನೊಂದು ಗ್ಯಾರಂಟಿ ಕೊಡೋದು ಬೇಡ ರೀ ಸರ್ಕಾರದವ್ರೇ.
ನಮಗೆ ಬೇಕಾಗಿದ್ದು ಇವತ್ತು ಬಡ ಮಕ್ಕಳು, ರೈತ ಇದ್ದಂತ ಶ್ರೀಮಂತರು ಸೇಫ್ಟಿ ಇಟ್ಟು ಓದಿಸ್ತಾರೆ. ಬಡ ಮಕ್ಕಳು ಏನು ಮಾಡ್ಬೇಕ್ರಿ? ಬಡ ಮಕ್ಕಳು ಓದ್ಬೇಕಾದ್ರೆ ಕೂಲಿ ಕಾರ್ಮಿಕರ ಮಕ್ಕಳು, ಇವತ್ತು ಆಟೋ ಟ್ಯಾಕ್ಸಿ ಚಾಲಕರ ಮಕ್ಕಳು, ಇವತ್ತು ರೈತನ ಮಕ್ಕಳು. ಇವತ್ತು ನಮಗೆ ಯಾವ ಪರಿಸ್ಥಿತಿ ಐತಪ್ಪ ಅಂದ್ರೆ ಇವತ್ತು ಕೂಲಿ ಮಾಡಿ ಮಕ್ಕಳು ನಮ್ಮ ಕಷ್ಟ ಪಡೋದು ಬೇಡ, ನಮಗೆ ಮಕ್ಕಳು ವಿದ್ಯಾವಂತರಾಗ್ಲಿ ಅಂತ ನಾವು ಶಾಲೆ ಕಾಲೇಜುಗಳಿಗೆ ಕಳಿಸ್ತಾ ಇದ್ದೀವಿ. ಈಗ ಚಿಕ್ಕ ಚಿಕ್ಕ ಮಕ್ಕಳ ಮೇಲೆ ಅತ್ಯಾಚಾರ ಆಗ್ತದೆ, ಅನ್ಯಾಚಾರ ಆಗ್ತದೆ, ಇರುವೆ ಹೊಸ್ತದಂಗೆ ಹೆಣ್ಣು ಮಕ್ಕಳನ್ನ ಪ್ರಾಣ ಹೊಸ್ತಾ ಆಗ್ತಾ ಇದ್ದಾರೆ. ಇದು ಯಾಕೆ ಈ ತರದ್ ಬಂದು ದೌರ್ಜನ್ಯಗಳು ಮಾಡ್ತಾ ಇದೆ ಅಂದ್ರೆ ಪ್ರತಿ ಒಬ್ಬ ನಮ್ಮ ಸೋದರ, ಯಾವ ನಮ್ಮ ಜಾತಿ ಅನ್ನೋದೇನೆ ಪ್ರತಿಯೊಂದು ವೀರಶೈವ ಧರ್ಮದವರು ಒಗ್ಗಟ್ಟಾಗರಿ. ಸೋದರರೇ, ನನ್ನ ತಮ್ಮಂದಿರೇ, ತಂದೆ ತಾಯಿಯರಿಗೆ ನಾನು ಕೇಳ್ಕೊಳ್ಳೋದು ಒಂದೇನೆ, ಎಲ್ಲ ಹೆಣ್ಣು ಮಕ್ಕಳಿಗೆ ಯಾವುದೇ ನಮ್ಮ ಇದರಲ್ಲಿ ಪಂಗಡ ಜಾತಿ ಬೇಡ, ನಾವೆಲ್ಲರೂ ಭಾರತೀಯರು, ವೀರಶೈವರು. ಅದನ್ನ ಒಂದು ನಾವು ಗಮನದಲ್ಲಿ ಇಟ್ಟುಕೊಂಡು ಒಂದು ಯಾವುದೇ ಬಡ ಮಕ್ಕಳಿಗೆ ಆಗ್ಲಿ, ಯಾವುದೇ ಒಂದು ಮಕ್ಕಳಿಗೆ ಆದ್ರೂ ಕೂಡ ನಾವು ಸಣ್ಣ ಒಂದು ಟೀಕೆ ಆದ್ರೂ ಕೂಡ ನಾವು ಹೋಗಿ ಒಗ್ಗಟ್ಟಿನಿಂದ ಭಾಗವಹಿಸೋಣ. ಅವಾಗ ನಮ್ಮನ್ನು ಯಾರು ನಿಂತು ಬೈಯೋದಲ್ಲ, ಹೊಡೆಯೋದಲ್ಲ, ಮಾತಾಡ್ಸೋಕ್ಕೂ ತಾಕತ್ತು ಅವನಿಗೆ ಇರೋದಿಲ್ಲ. ಹಾಗೆ ನೀವು ಒಗ್ಗಟ್ಟಿನಲ್ಲಿ ಬರ್ರಿ, ಒಗ್ಗಟ್ಟಿನಲ್ಲಿ ಬರ್ರಿ. ನಮ್ಮೆಲ್ಲ ಕೇಳ್ಕೊಳ್ಳೋದು ಒಂದೇನೆ. ಈಗ ತಾನೇ ಮೊನ್ನೆ 19ನೇ ತಾರೀಕಿಗೆ ಆ ಹುಡುಗಿ ಹತ್ಯೆ ಆದ್ರೂ ಕೂಡ ಇನ್ನವರಿಗೆ ಸರ್ಕಾರ ಯಾವುದು ಕೈಗೆ ತೊಗೊಂಡಿಲ್ಲ. ಯಾರಿಗೆ ಏನೇನು ತಿಳಿತಿದೆ ಅದು ಮನಭಂಗಂಗೆ ಮಾತಾಡ್ತಾರೆ. ಇವಾಗ ಡಿಜಿಟಲ್ ಇರೋದ್ರಿಂದ ಎಡಿಟ್ ಯಾವ ತರ ಬೇಕೋ ಆ ತರ ಫೋಟೋಗಳನ್ನು ಎಡಿಟ್ ಮಾಡ್ಕೋಬಹುದು. ಅದನ್ನೆಲ್ಲ ಗಮನಿಸದೇನೆ ಈ ಹುಡುಗಿಯ ಹತ್ಯೆನೇ ಈ ಹೆಣ್ಣು ಮಕ್ಕಳಿಗೆ ಇದು ನಾಂದಿ ಆಗ್ಬೇಕು. ಯಾವ ಹೆಣ್ಣು ಮಕ್ಕಳಿಗೂ ಇದು ಕೂಡ ಮುಂದೆ ಒರೆಯಲಾರದಂತ ಸಂದರ್ಭ ಬರಬಾರ್ದು. ಯಾಕೆ ನಮ್ಮ ಸೋದರರು ಎಲ್ಲರೂ ಸಂಘಟನೆ ಒಗ್ಗಟ್ಟಾದ್ರೂ ಕೂಡ ಇದು ಕಡಿವಾಣ ಹಾಕ್ಲಿಕ್ಕೆ ಸಾಧ್ಯ ಆಗ್ತದೆ. ಮೊನ್ನೆ ಅವರ ಮನೆಗೆ ಹೋಗಿದ್ದೆ ನಾನು, ದಿಂಗಾಲೇಶ್ವರ ಅಪ್ಪರು, ನಾವು ಚೆನ್ನಮ್ಮ ಸರ್ಕಲ್ ಇಂದನೂ ನಾವು ಮಳೆಯಲ್ಲಿ ಲೆಕ್ಕಿಸದೇನೆ ಅಲ್ಲಿ ಕೂತ್ಕೊಂಡು ಉಗ್ರ ಹೋರಾಟವನ್ನ ಮಾಡಿ ಅಲ್ಲಿಂದ ಅವರ ಮನೆಗೆ ಹೋಗಿ ಆ ತಾಯಿ ತಂದಿನ ಗೋಳು ನೋಡಿದ್ರೆ ನಾವು ಹೆಣ್ಣು ಹೆತ್ತವ್ರದೀವಿ, ನಮ್ಮ ಮನೆಗೆ ಹೆಣ್ಣು ಮಕ್ಕಳಿದ್ದಾರೆ, ಆ ಗೋಳು ನಮ್ಮ ಕಡೆ ತಡ್ಕೊಳಕ್ ಆಗಲ್ಲ ರೀ. ಅವ್ರು ಒಂದೇ ಕೇಳ್ತಿರೋದು, ನನ್ನ ಮಗಳಿಗೆ ನ್ಯಾಯ ಕೊಡಿಸಿ. ನೀವು ಯಾವ ಸರ್ಕಾರದವರ ಬಂದು ನನ್ನ ಸಾಂತ್ವನ ಹೇಳಿ, ಯಾವ ರಾಜಕೀಯ ವ್ಯಕ್ತರ ಸಾಂತ್ವನ ಹೇಳಿ, ಯಾವ ಪೂಜ್ಯರ ಸಾಂತ್ವನ ಹೇಳಿ, ಒಟ್ಟೆ ನ್ಯಾಯ ಕೊಡಿಸಿ ಅಂತ ಅವ್ರು ದಂಗಲಾಚಿ ಬೆಳ್ಕೊಂತ ಇದ್ದಾರೆ. ಅಂತವ್ರಿಗೆ ನಾವು ನ್ಯಾಯ ಕೊಡಿಸ್ಲೇಬೇಕು. ಆ ಹುಡುಗಿ ನ್ಯಾಯ ಸಮೇತನೇ ಈ ನಾಡಿನ ಹೊರ ಮುಂದರ ಗುರು ಕಾಯುವನಂತೆ ಎಲ್ಲ ಪೂಜ್ಯರಿಗೆ ನನ್ನ ಪಾದಗಳ ಪರಿಣಾಮಗಳನ್ನು ಅರ್ಪಿಸಿ ನಾನು ಬೇಡ್ಕೊಳ್ಳೋದು ಒಂದೇನೆ. ಎಲ್ಲ ಪೂಜ್ಯರಿಗೂ ಈ ನಾಡಿನ ಹರಗುರು ಚರಮೂರ್ತಿಗಳಿಗೆ ನಾನು ಹೇಳೋದು ಒಂದೇನೆ, ನಮ್ಮ ಒಂದು ಹೆಣ್ಣು ಮಕ್ಕಳವನ್ನ ರಕ್ಷಣೆ ಕೊಡುವಂತ ಪ್ರತಿ ತಿಂಗಳಿಗೆ 15 ದಿನಕ್ಕೆ ನೀವು ಒಂದು ಸಭೆಯವನ್ನ ಕರೆದು ಎಲ್ಲರಿಗೂ ಒಂದು ಜಾಗೃತವನ್ನ ತಮ್ಮ ಆಶೀರ್ವಾದದಲ್ಲಿ ನಡೆಸ್ಕೊಡ್ಬೇಕಂತೇಳಿ, ತಮ್ಮ ಆಶೀರ್ವಾದ ನಮ್ಮೆಲ್ಲರಿಗೂ ಬೇಕಂತೇಳಿ ನಾ ಕೇಳ್ಕೊತಾ ಈ ಹೆಣ್ಣು ಮಕ್ಕಳಿಗೆ ರಕ್ಷಣೆ ಎಲ್ಲರೂ ಮತ್ತೊಮ್ಮೆ ಮಗದೊಮ್ಮೆ ಸಿಗ್ಲಿ ಅಂತೇಳಿ ಎಲ್ಲ ಸೋದರ ಒಗ್ಗಟ್ಟಿನಿಂದ ಇದನ್ನ ಇಲ್ಲಿಗೆ ಕೊನೆ ಆಗಬಾರ್ದು. ಫೇಸ್ಬುಕ್, ವಾಟ್ಸಪ್ ಇಷ್ಟಕ್ಕೆ ಸೀಮಿತ ಆಗಬಾರ್ದು. ಇದು ನ್ಯಾಯ ಸಿಗೋವರೆಗೆ ಹೋರಾಟ ಮಾಡೋಣ. ಜೈ ಭಾರತ್ ಮಾತಾ ಕಿ.
ಓದ್ತಾರೆ, ಓದ್ತಿದ್ರು, ಓದ್ತಿದ್ರು. ನಾಗಾರ್ಜುನ ತಗ.
ಇವರಿಗೆ ಮಾನ್ಯ ಜಿಲ್ಲಾಧಿಕಾರಿಗಳು
ತಡ್ರಿ ಸರ್, ತಡ್ರಿ ಸರ್.
ಸಾವಧಾನ್.
ನಾಗರಿಕ ಹಿತರಕ್ಷಣಾ ವೇದಿಕೆ, ಹೊಸಪೇಟೆ, ವಿಜಯನಗರ ಜಿಲ್ಲೆ. ಇವರಿಗೆ ಮಾನ್ಯ ಗೌರವಾನ್ವಿತ ಮಾನ್ಯತ ಗೆಹ್ಲೋಟ್ ಗಣವೆತ್ತ ರಾಜ್ಯಪಾಲರು, ಕರ್ನಾಟಕ ಸರ್ಕಾರ. ವಿಷಯ: ನೇಹಾ ಹತ್ಯೆಗೆ ನ್ಯಾಯ ಹಾಗೂ ಮಹಿಳೆಯರ ರಕ್ಷಣೆ ಕುರಿತು. ಮಾನ್ಯರೇ, ಹುಬ್ಬಳ್ಳಿ BVB ಕಾಲೇಜಿನಲ್ಲಿ 18-4-2024ರಂದು ನಡೆದ ವಿದ್ಯಾರ್ಥಿನಿಯಾದ ನೇಹಾ ಹಿರೇಮಠ್ ಹತ್ಯೆಯನ್ನು ಬರ್ಬರವಾಗಿ ಹಾಡುಹಗಲೇ ಹತ್ಯೆ ಮಾಡಿದ್ದು ಇಡೀ ನಾಗರಿಕ ಸಮಾಜ ಖಂಡಿಸುತ್ತದೆ. ಈ ಕೃತ್ಯವನ್ನು ಎಸಗಿದ ಫಯಾಜ್ ಎಂಬ ವ್ಯಕ್ತಿಗೆ ತಕ್ಕ ಶಿಕ್ಷೆ ಆಗಬೇಕು ಮತ್ತು ಮುಂದೆ ಇಂತಹ ಯಾವುದೇ ಘಟನೆ ನಡೆಯದಂತೆ ಮಹಿಳೆಯರಿಗೆ, ಯುವತಿಯರಿಗೆ ಮತ್ತು ನಾಗರಿಕರಿಗೆ ರಕ್ಷಣೆ ಸಿಗಬೇಕು. ಲವ್ ಜಿಹಾದ್ ಮುಖಾಂತರ ಈ ರೀತಿ ಕೊಲೆ ಮಾಡಿದ್ದು, ಇದರ ಹಿಂದೆ ಲವ್ ಜಿಹಾದ್ನ ಶಂಕೆ ಕಂಡುಬರುತ್ತಿದ್ದು, ಪೂರ್ಣ ತನಿಖೆಯನ್ನು ಸೂಕ್ತವಾಗಿ ಮಾಡಿ ಸೂಕ್ತ ನ್ಯಾಯ ಒದಗಿಸಬೇಕು. ಈ ಪ್ರಕರಣ ಸಂಬಂಧಿಸಿದಂತೆ ಗೃಹ ಸಚಿವರು, ಮುಖ್ಯಮಂತ್ರಿಗಳು ಸತ್ಯಾನುಸತ್ಯತೆಯನ್ನು ತಿಳಿಯಲಾರದೆ ಪೂರ್ವಾಗ್ರಹ ಪೀಡಿತರಾಗಿ ಕೊಡುತ್ತಿರುವ ಹೇಳಿಕೆಯನ್ನು ನೋಡಿದರೆ ತನಿಖೆ ದಾರಿ ತಪ್ಪುವ ಸಂಶಯ ವ್ಯಕ್ತವಾಗಿದೆ. ನಾಗರಿಕ ಸಮಾಜದ ಪರವಾಗಿ ನಾವು ಯಾವುದೇ ರೀತಿಯ ತನಿಖೆ ದಾರಿ ತಪ್ಪದೆ ಸೂಕ್ತ ತನಿಖೆಯಾಗಬೇಕು ಮತ್ತು ನೀವು ಸಂಬಂಧಪಟ್ಟ ಸೂಚನೆ ಕೊಡಬೇಕು ಅಂತ ಕೇಳಿ ತಮಗೆ ನಾಗರಿಕ ಹಿತರಕ್ಷಣಾ ವೇದಿಕೆ ಕಡೆಯಿಂದ ಮನವಿಯನ್ನು ಸಲ್ಲಿಸುತ್ತಿದ್ದೇವೆ. ಧನ್ಯವಾದಗಳೊಂದಿಗೆ.
ಎಲ್ಲಾ ಸಮಾಜದವರು ಒಬ್ಬೊಬ್ಬರಾಗಿ ಬಂದು ಮನವಿ ಪತ್ರವನ್ನು ಕೊಟ್ಟು ಹೋಗ್ಬೇಕು. ಎಲ್ಲರೂ ಕೊಡೋರು ಒಂದು ಲೈನಲ್ಲಿ ಬನ್ರಿ.
ಇವಾಗ ಮಾತಾಡಿದ್ ವಿಡಿಯೋ ಮಾಡಿದ್ರ?
ಕೊಟ್ರೆ ಪರಶುರಾಮ್.
ಸ್ವಲ್ಪ ಸರಿಯಪ್ಪ, ಸ್ವಲ್ಪ ಸ್ವಲ್ಪ ಸೈಡ್ ಸೈಡ್. ಲೆಟ್ರಿಗೆ.
ಆದ್ರೆ ಒಂದೊಂದು ಸಂಘಟನೆ ಬರ್ರಿ, ನೆಕ್ಸ್ಟ್ ಮುಂದೆ ಸಂಘಟನೆ ಬರ್ರಿ. ಬರ್ರಿ ಸರ್, ಇಲ್ಲೇ ಇಲ್ಲೇ ಇದೀನಿ ಸರ್.
ಕಿರಣ, ಅವಕಾಶ ಕೊಡ್ರಿ, ಬೇರೆಯವ್ರಿಗೆ ಅವಕಾಶ ಕೊಡ್ರಿ. ಆಗಿರೋರು ಸೈಡ್ ಬರ್ರಿ.
ಗುರು ಆಯ್ತಾ?
ಪರಶುರಾಮ್.
ಸ್ವೀಕಾರ ಮಾಡಿದ್ದೀವಿ. ಇದನ್ನು ಸೂಕ್ತ ಪ್ರಾಧಿಕಾರಕ್ಕೆ ನಿಯಮಾನುಸಾರ ಕ್ರಮಕ್ಕಾಗಿ ಅರ್ಜಿಗಳನ್ನು ಸಲ್ಲಿಸಲಾಗುತ್ತದೆ.
ತಮಗೆಲ್ರಿಗೂ ನಾವು ಧನ್ಯವಾದಗಳನ್ನ ಹೇಳ್ತಾ ಇದ್ದೀವಿ. ಇಲ್ಲಿಗೆ ಈ ಕಾರ್ಯಕ್ರಮ ಮುಕ್ತಾಯ ಆಗಿದೆ. ತಾವುಗಳೆಲ್ಲರೂ ಶಾಂತ ಚಿತ್ತದಿಂದ ತೆರಳಬೇಕಾಗಿ ಸವಿನಯ ಪ್ರಾರ್ಥನೆ.